1,000ಕ್ಕೂ ಹೆಚ್ಚು ಗೋವುಗಳನ್ನು ಪಾಲಿಸ್ತಾ, ಗೋ ಉತ್ಪನ್ನಗಳನ್ನು ಪ್ರಚಾರಪಡಿಸ್ತಾ ಬಂದಂತಹ ಸ್ಥಾಪನೆಯಿಂದ ಹಿಡಿದು ಶ್ರೀಗಳು, ಆ ಶ್ರೀಗಳಿಗೆ ನಮ್ಮೆಲ್ಲರ ಪರವಾಗಿ ಗೌರವ ಹಾಗೂ ಭಕ್ತಿಪೂರ್ವಕವಾಗಿ.
ಪೂಜ್ಯ ಶ್ರೀ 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 ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರು ಶ್ರೀ ಪೇಜಾವರ ಮಠ ಇವರನ್ನು ಮಾನ್ಯ.
ಶರೀರಂ ಆದ್ಯಂ ಖಲು ಧರ್ಮ ಸಾಧನಂ ಹೀಗೆ ಅಂತ ಹೇಳಿಕೊಂಡು ನಮ್ಮ ಹಿರಿಯರು ಉಪದೇಶಿಸಿದ್ದಾರೆ. ನಮ್ಮ ಬದುಕಿನ ಯಾವುದೇ ಸಾಧನೆಗೆ ಮೊದಲ ಸಾಧನ ನಮ್ಮ ಈ ಶರೀರ. ಶರೀರವಿಲ್ಲದ ಆತ್ಮನೊಬ್ಬ ಯಾವ ಸಾಧನೆಯನ್ನೂ ಮಾಡಲಾರ, ಅಭಿವ್ಯಕ್ತಿನೇ ಇಲ್ಲವನಿಗೆ. ಎಲ್ಲ ಸಾಧನೆಗೂ ಮೂಲ ಸಾಧನ ಈ ಶರೀರ. ಆ ಶರೀರ ಸುಸ್ಥಿರವಾಗಿದ್ದಾಗಲಷ್ಟೇ ಏನನ್ನಾದರೂ ಸಾಧಿಸಬಹುದು. ಆದರೆ ನಮ್ಮ ಎಲ್ಲ ಪ್ರಯತ್ನಗಳಲ್ಲೂ ಕೂಡ ಅರಿವಿಲ್ಲದೆ ನಾನು ಮಾಡಿಕೊಂಡೆ, ನಾನು ಮಾಡಿಕೊಂಡೆ ಅಂತ ಇದ್ದೇವೆ. ಯಾವ ನಮ್ಮ ಆಶೆ ಹೌದು, ಓ ಹಾಗಾದ್ರೆ ನಾನೊಬ್ಬನೇ ಮಾಡಿದ್ದಲ್ಲ. ಆ ಎಚ್ಚರ ಇಟ್ಟು ನಮ್ಮೊಳಗೆ ನಿಂತುಕೊಂಡು ಈ ಪ್ರವೃತ್ತಿಯನ್ನು ಮಾಡ್ತಾ ಇರೋದಕ್ಕೋಸ್ಕರ ಕೃತಜ್ಞತೆ ಅನುಗ್ರಹವನ್ನು ಪ್ರಾರ್ಥಿಸಿಕೊಂಡು.
ಗಮನ.
ನಾನು ಅಧ್ಯಯನವನ್ನು ಋಷಿ ಋಣವನ್ನು ತೀರಿಸಬೇಕಾದ್ರೆ ನನ್ನ ವಿದ್ಯೆಯನ್ನ ನಾನು ಸಮಾಜಕ್ಕೆ ಧಾರೆ ಎರಿಬೇಕು. ಅಧ್ಯಯನ ಮಾಡುವುದು ಮುಖ್ಯವಲ್ಲ, ಅಧ್ಯಯನ ಮಾಡಿದ್ದನ್ನು ಹತ್ತಾರು ಜನರಿಗೆ ಧಾರೆ ಇರುವಂತಹ ದೊಡ್ಡ ಗುಣ ನನಗೆ ನೀನು ದಯಪಾಲಿಸುವಂತ ದೇವರಲ್ಲಿ ಅವನು ಪ್ರಾರ್ಥದ ಒಂದು ಸಂಸ್ಕೃತಿಯನ್ನು ನಾವು ನೋಡಬೇಕಾದ್ರೆ ಆ.